ಬಂಧನ ಮಾಡೋದಕ್ಕೆ ನಾವು ಬೆಂಬಲ ಇದೆ ಅಂತ ಅದೇ ಇಲ್ಲ ಅಂತ ಹೇಳಕ್ ಸಾಧ್ಯ ಇಲ್ಲ. ಯಾವ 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 ಇದಕ್ಕೆ ಸಾಧ್ಯ? ಎಲ್ಲಾದ್ರೂ ಉಂಟೆ? ಅದನ್ನೇ ನಾನು ಹೇಳೋದು, ಮಹಿಳೆಯರಿಗಾಗಿರುವ ಅನ್ಯಾಯದ ಬಗ್ಗೆ ಭಾರಿ ಹೋರಾಟ ಅನ್ನುವ ಪ್ರಶ್ನೆ ಬಂದಾಗ ಆ ಮಹಿಳೆಯರಿಗೆ ಎಷ್ಟು ಜನ ಮಹಿಳೆಯರು ಅನ್ಯಾಯಕ್ಕೊಳಗಾಗಿದ್ದಾರೆ, ಇದರ ಬಗ್ಗೆ ರಾಜ್ಯದಲ್ಲಿ ತೀವ್ರವಾದಂಥ ಹೋರಾಟ ಮಾಡಬೇಕಾಗಿದೆ. ಈಗ ನಾವು ಅವನ್ನು ಇದುವರೆಗೆ ಬಂಧನ ಮಾಡದೇ ಇರದೆ ಈ ಸರ್ಕಾರದ ವಿಫಲತೆ ಅಲ್ವೇ, ಸರ್ಕಾರದ ವಿಫಲತೆ. ಅದಕ್ಕೆ ಈಗ ಅಲ್ಲಿಂದ ಹೊರಟ್ರೆ ಇನ್ನೆತ್ತೆತ್ತಗೂ ಹೋಗುತ್ತೆ ತಿರುಗಿ. ಇದು ಆ, ಆ ದೃಷ್ಟಿಯಿಂದ ಇದು ಆ, ಬಹಳ ಅತ್ಯಂತ ಅನ್ಯಾಯ ಇದು. ಇದು ಈ ಥರ ಇದು ಅದನ್ನು ಕೇಳ್ತಾ ಇದ್ರೆ ಏನು ಏನು ಹಣೆ ಬರ, ಏನು ಆ ಮಹಿಳೆಯರು, ಎಷ್ಟೋ ಜನ ಮಹಿಳೆಯರು ಇದನ್ನ ಹೇಳಲಾರರು, ಹೇಳ್ಕೊಳ್ಳಾರರು ಆ ಪರಿಸ್ಥಿತಿ ಇದ್ದಾರೆ. ಇದನ್ನ ದೀರ್ಘಾಗಿ ಆ, ಮಾತಾಡೋದಕ್ಕಿಂತ ಸರ್ಕಾರ ಭದ್ರವಾಗಿ ಏನ್ ಮಾಡುತ್ತೆ ನೋಡೋಣ. ಸರ್ಕಾರ ಎಸ್ ಐ ಟಿ ಅವರು ಅವ್ರೇನ್ ಮಾಡ್ತಾರೆ ನೋಡೋಣ. ಎಸ್ ಐ ಟಿ ಅವರು ಎಷ್ಟರ ಮಟ್ಟಿಗೆ ಇದನ್ನ ಅವರು ಚಾಲೆಂಜ್ ಆಗಿ ತಗೊಳ್ತಾರೆ, ಎಷ್ಟರ ಮಟ್ಟಿಗೆ ಇದನ್ನ ಸವಾಲಾಗಿ ಸ್ವೀಕಾರ ಮಾಡ್ತಾರೆ ನೋಡೋಣ ಅದನ್ನ. ಯಾಕಂತಂದ್ರೆ ಎಸ್ ಐ ಟಿ ಅವ್ರದ್ದು ಭಾರಿ ಜವಾಬ್ದಾರಿ ಈಗ ತೀರಾ, ಸರ್ಕಾರದ್ದು ಜವಾಬ್ದಾರಿ, ಸರ್ಕಾರ ಜವಾಬ್ದಾರಿಯಿಂದ ಹಿಂದೆ ಸರಿಯಕ್ಕೆ ಸಾಧ್ಯ ಇಲ್ಲ. ಇದು ಸಾಮಾನ್ಯ ಏನಲ್ಲ. ಇದು ನಮ್ಮ ನಾಡಿನಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಇದು ಅಸಾಮಾನ್ಯ, ಇದು ಎಂದೂ ಆಗದೆ ಇರತಕ್ಕಂಥ ವಿಚಾರ. ಇದು ನಾನು ಬಹಳ ಹಿಂದೆ ಹೇಳಿದ್ದೆ, ಬರೀ ಒಬ್ಬಿಬ್ಬರಲ್ಲ, ಇಡೀ ರಾಜ್ಯವೇ ತಲೆದಗ್ಸ್ತಕ್ಕಂಥ ಪರಿಸ್ಥಿತಿ ಇರುವಾಗ ಎಂ ಪಿಗಳಾಗ್ಲಿ, ಸರ್ಕಾರ ಆಗಲಿ, ಮಂತ್ರಿಗಳಾಗ್ಲಿ ಪ್ರಾಯಶ್ಚಿತ್ತಕ್ಕೆ ಸಂಪೂರ್ಣ ರಾಜೀನಾಮೆ ಕೊಟ್ಟಿದ್ರೆ ಈ ರಾಜ್ಯಕ್ಕೆ ಗೌರವ ಬರ್ತಿತ್ತು, ಶಕ್ತಿ ಬರ್ತಿತ್ತು. ಏನು ಯಾರಿಗೂ ಇಲ್ಲ ಮಾತನಾಡ್ತಾ ಇದ್ದಾರೆ, ದಿನಕ್ಕೂ ಒಂದೊಂದು ರೀತಿ ಮಾತನಾಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಜಾಸ್ತಿ ಅದರ ಬಗ್ಗೆ ನೋಡ್ತಾ ಇದ್ದೀನಿ, ಕಾದ್ ನೋಡ್ತಾ ಇದ್ದೀನಿ. ನಾವು ಈ ಚುನಾವಣೆ ಇನ್ನೇನು ಮೂರನೇ ತಾರೀಕು ಚುನಾವಣೆ ಮುಗೀತದೆ. ನಾವು ಮಹಿಳೆಯರ ಬಗ್ಗಂತೂ ತೀವ್ರವಾದಂಥ ಆ ನೋವಿನಿಂದ ನರಳ್ತಾ ಇದ್ದ ಮಹಿಳೆ ನ್ಯಾಯ ದೊರಕಿಸ್ಬೇಕು ಅಂತೇಳಿ ತೀವ್ರವಾಗಿ ಹೋರಾಟ ಮಾಡಬೇಕು ಅಂತೇಳಿ ನಾವು ನಿರ್ಧಾರ ಮಾಡಿದ್ದೇವೆ. ಮಾಡ್ತೀವಿ, ಎಲ್ಲೂ ಮಾಡ್ತೀವಿ, ಹಾಸನದಲ್ಲೂ ಮಾಡ್ತೀವಿ, ಎಲ್ಲ ಕಡೆ ಮಾಡಬೇಕು ಅನ್ನೋದು ಬಹಳ ನಮ್ಮ ತೀರ್ಮಾನ ಇದೆ. ಕಮ್ಯುನಿಸ್ಟ್ ಪಾರ್ಟಿ ಮತ್ತು ಈ ಬೊಮ್ಮಾಯಿಯವರಪ್ಪ, ಎಸ್ ಆರ್ ಬಹಳ ಜನ ಅಲ್ಲಿದ್ದವರು, ಗೋಪಾಲ್ ಗೌಡರು, ಶಾಂತವೇರಿ ಗೋಪಾಲ್ ಗೌಡರು.
ಕೊನೆಯ ಭಾಷಣ ಮಾಡಿ ಮಧುಗಿರಿ ಪ್ರಕರಣದ ಅನ್ಯಾಯದ ಬಗ್ಗೆ ಇಡೀ ಸದನವೇ ಮಾತನಾಡ್ತಾರೆ, ಬಹಳ ಅನ್ಯಾಯ ನಡೆದಿದೆ ಅಂತೇಳಿ. ರಾಮರಾಯರು ಗಂಭೀರವಾಗಿ ಕೇಳ್ತಾ ಇರ್ತಾರೆ, ಗೃಹಮಂತ್ರಿ. ಅದರ ಜೊತೆಲಿ ಒಂದೇನೋ ಬರಿತಾ ಇರ್ತಾರೆ, ಇದು ಯಾರಿಗೂ ಗೊತ್ತಾಗಲಿಲ್ಲ. ಸರಿ, ಆಗ ಶಾಂತವೇರಿ ಗೋಪಾಲ್ಗೌಡರು ಮಾತನಾಡುವಾಗ, ಗೃಹಮಂತ್ರಿ ರಾಮರಾಯರೇ, ಅತ್ಯಾಚಾರ ಮಹಿಳೆಯ ಮೇಲೆ ಮಧುಗಿರಿ ನಡೆದಿದೆ. ಈ ಅತ್ಯಾಚಾರ ನಮ್ಮ ಮನೆಯ ಮಹಿಳೆ ನಿಮ್ಮ ಮನೆ ಮಹಿಳೆಯ ಮೇಲೆ ನಡೆದರೆ ಏನು ನಿಮ್ಮ ಚಿಂತನೆ ಅಂತ ಹೇಳಿ ಪಾಪ ಕೊನೆಯ ಮಾತು ಅಂತ ಹೇಳಿ ಮಾತನಾಡ್ತಾರೆ. ತಮ್ಗೆ ಹೇಳ್ತೀನಿ, ಇದೊಂದು ಬಹಳ ಐತಿಹಾಸಿಕ ಘಟನೆ. ಎಂ ವಿ ರಾಮರಾವ್ ಉತ್ತರ ಕೊಡಕ್ಕೆ ನಿಲ್ತಾರೆ. ಮಾನ್ಯ ಅಧ್ಯಕ್ಷರೇ, ನಾನು ಇಡೀ ಸದನದ ಎಲ್ಲರ ಭಾಷಣವನ್ನು ನಾನು ಕೇಳಿದೆ. ನಾನು ಗೃಹಮಂತ್ರಿಯಾಗಿದ್ದೇನೆ. ನನ್ನ ಮನೆಯ ಹೆಣ್ಣು ಮಗಳಿಗಾದರೆ ಎಷ್ಟು ನೋವಾಗುತ್ತೋ ಅಷ್ಟೇ ನೋವು ನನಗಾಗಿದೆ. ನಾನು ಗೃಹಮಂತ್ರಿಯಾಗಿ ಒಂದು ನಿಮಿಷ ಇಲ್ಲಿರೋದಕ್ಕಾಗೋದಿಲ್ಲ. ನಾನು ಈಗಾಗಲೇ ರೆಡಿ ಇದೆ, ರಾಜೀನಾಮೆ ಬರೆದಿದ್ದೇನೆ ಅಂತ ಹೇಳಿ ನಿಜಲಿಂಗಪ್ಪನವರಿಗೆ ಕೊಟ್ಬಿಡ್ತಾರೆ. ಅಲ್ಲಿ ಅಂದ್ ಸ್ಪಾಟ್ ಕೊಡ್ತಾರೆ. ನಿಜಲಿಂಗಪ್ಪನವರು ಒಂದು ನಿಮಿಷನೂ ಅವ್ರನ್ನ ಉಳೀರಿ ಅಂತ ಹೇಳಿಲ್ಲ. ಹೆಂಗಿದೆ ಅದು ಪರಿಸ್ಥಿತಿ ಆವತ್ತಿನ ರಾಜಕಾರಣ. ನಿಜಲಿಂಗಪ್ಪನವರು ತಕ್ಷಣ ಅದನ್ನ ರಾಜಭವನಕ್ಕೆ ಕಳಿಸ್ಬಿಡ್ತಾರೆ. ಅಂದರೆ ಇವಾಗ ಒಂದು ರಾಜೀನಾಮೆಯನ್ನ ಶಾಸನ ಸಭೆಯಲ್ಲೇ ಗೃಹಮಂತ್ರಿ ಆದವರು ಅನ್ಯಾಯ ಆಗಿದೆ ಅನ್ನೋದನ್ನ ಒಪ್ಕೊಂಡು ರಾಜೀನಾಮೆ ಕೊಟ್ಟಿರುವುದು ಇತಿಹಾಸ. ಆ ಥರ ಇಲ್ಲಿ ಅಂತ ಯಾರು
ಎಲ್ಲ ಹೋಯ್ತು ಬಿಡಿ, ಮೌಲ್ಯ ಇರ್ತಾರೆ.